ಮಮತೆ, ಕರುಣೆ, ವಾತ್ಸಲ್ಯ, ಅಕ್ಕರೆ, ಸಹನೆ, ಭೂಮಿ ತೂಕದ ತಾಳ್ಮೆಯ ಶಕ್ತಿಗಳ ಸಮಾಗಮವೇ ಹೆಣ್ಣು. ಹಾಂಗೆಳೆಯರೇ, ಸ್ತ್ರೀ ಎಂದರೆ ಸಂಜೀವಿನಿ, ವಿಶಿಷ್ಟ ಶಕ್ತಿಗಳ ಸಂಗಮವೇ ಹೆಣ್ಣು. ಈ ವಾಕ್ಯದೊಂದಿಗೆ ಸಮೃದ್ಧಿ ಸುರಕ್ಷಾ ವುಮೆನ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನಾರಾಯಣ ನೇತ್ರಾಲಯದ ಸಹಯೋಗದೊಂದಿಗೆ ಕೋಡಿ ಚಿಕ್ಕನಹಳ್ಳಿಯಲ್ಲಿ ಸಮೃದ್ಧಿ ಸುರಕ್ಷಾ ವುಮೆನ್ಸ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಉಚಿತ ನೇತ್ರ ತಪಾಸಣಾ ಮತ್ತು ಉಚಿತ ಪೊರೆ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಶಾಸಕರಾದ ಸತೀಶ್ ರೆಡ್ಡಿ ಮಾತನಾಡಿ, ಸಂಘ ಸಂಸ್ಥೆಗಳು ಸಾರ್ವಜನಿಕ ಆರೋಗ್ಯವನ್ನು ಕಾಪಾಡುವಂತೆ ಕೆಲಸ ಮಾಡುತ್ತಿದ್ದು ಸಂಘಕ್ಕೆ ಅಭಿನಂದನೆಗಳನ್ನು ಅರ್ಪಿಸಿದರು. ಹಾಗೂ ರಾಷ್ಟ್ರ ಪ್ರಶಸ್ತಿ ವಿಜೇತ ಡಾಕ್ಟರ್ ಚಿನ್ನಪ್ಪ ವೈ ಚಿಕ್ಕಹಾಗಡೆ ಮಾತನಾಡಿ, ಸಮಾಜದಲ್ಲಿ ಬಡ ಜನರಿಗೆ ಸಂಘ ಸಂಸ್ಥೆಗಳು ಉಚಿತ ಆರೋಗ್ಯವನ್ನು ನೀಡುತ್ತಿದ್ದು, ಈ ಶಿಬಿರಗಳ ಮುಖಾಂತರ ಸಮಯ ಉಚಿತವಾಗಿ ಔಷಧಿ ಮತ್ತು ಆಸ್ಪತ್ರೆ ವೆಚ್ಚವನ್ನು ಕೂಡ ಈ ಶಿಬಿರಗಳ ಮುಖಾಂತರ ಸಂಘ ಸಂಸ್ಥೆಗಳು ಭರಿಸುತ್ತಿದ್ದು ಸಮಾಜಕ್ಕೆ ಮಾದರಿಯಾದ ಕೆಲಸ ಮಾಡುತ್ತಿದ್ದಾರೆ ಎಂದು ತಿಳಿಸಿದರು.
ನಡೆಸಿಕೊಳ್ಳಲು ಈ ಒಂದು ಸಂಸ್ಥೆ ಹಲವಾರು ನೋಂದಣಿ ಆದಾಗಿಂದ ಕೂಡ ಹಲವಾರು ಸಮಾಜಮುಖಿ ಕೆಲಸಗಳನ್ನ ಲಲಿತಾ ರಾಜು ಅವರು ಮತ್ತು ಉಮಾಶಂಕರ್ ಅವರ ತಂಡ ಬಹಳ ವ್ಯವಸಾಯ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇದೆ. ಇವತ್ತು ರಾಜ್ಯೋತ್ಸವ ಪ್ರಯುಕ್ತ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಸಹಭಾಗಿತ್ವದಲ್ಲಿ ಒಂದು ಉಚಿತವಾಗಿ ಕಣ್ಣಿನ ಪೊರೆ ಮತ್ತು ಚಿಕಿತ್ಸವನ್ನು ಕೂಡ ಉಚಿತವಾಗಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಈ ಭಾಗದ ಜನಪ್ರಿಯ ಶಾಸಕರಾದಂಥ ಸತೀಶ್ ರೆಡ್ಡಿ ಅವರಿಗೆ ನಮ್ಮೆಲ್ಲ ಮಹಿಳಾ ಸಂಘಟನೆ ಪರವಾಗಿ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಎಲ್ಲ ಕೋಡಿಚಿಕ್ಕನಹಳ್ಳಿ ರೋಟರಿ ನಗರ ಭಾಗದ ಎಲ್ಲ ತಾಯಂದ್ರಿಗೆ, ಬಂಧುಗಳಿಗೆ, ಕುತ್ಕೊಂಡ್ಬಿಡಿ ಎಲ್ಲ ಬಂಧುಗಳಿಗೆ ನಾನು ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಮಗೆಲ್ಲ ಕೂಡ ತಿಳಿಸ್ತೇನೆ. ವಿಶೇಷವಾಗಿ ಸಮೃದ್ಧಿ ಸುರಕ್ಷಾ ವುಮೆನ್ಸ್ ವೆಲ್ಫೇರ್ ಅಸೋಸಿಯೇಷನ್ ಅವರು ನಾರಾಯಣ ನೇತ್ರಾಲಯ ಒಟ್ಟಿಗೆ ಸೇರಿ ಏನು ಕಣ್ಣಿನ ತಪಾಸಣೆಯನ್ನ ಮಾಡಲಿಕ್ಕೆ ಬಂದಿದ್ದಾರೆ. ನಿಜವಾಗ್ಲೂ ಇದು ಅಗತ್ಯ ಇರುವಂಥದ್ದು. ಯಾಕಂದ್ರೆ ನಲವತ್ತು ವರ್ಷ ದಾಟಿದ ಮೇಲೆ ನಮ್ಗೆ ಈ ಈಗಿರುವಂತ ವಾತಾವರಣದಲ್ಲಿ ಅದು ಬೆಂಗಳೂರು ಸ್ವಲ್ಪ ಡಸ್ಟು, ಅಲರ್ಜಿ ಎಲ್ಲ ಜಾಸ್ತಿ.
ರೋಟರಿ ನಗರ ಕೋಡಿಚಿಕ್ಕನಹಳ್ಳಿ ಭಾಗದಲ್ಲಿ ಇವತ್ತು ಒಂದು ಕಣ್ಣಿನ ತಪಾಸಣೆಯನ್ನ ನಮ್ಮ ಸಮೃದ್ಧಿ ಮಹಿಳಾ ಸಂಘ ಅವರು ತುಂಬಾ ಜನಕ್ಕೆ ನ- ನಾರಾಯಣ ನೇತ್ರಾಲಯ ಕಡೆಯಿಂದ ಅವರಿಗೆ ಟ್ರೀಟ್ಮೆಂಟ್ ಕೊಡಿಸುವಂಥದ್ದು, ಸ್ಪೆಕ್ಸ್ ಕೊಡಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ತುಂಬಾ ವರ್ಷಗಳಿಂದ ಇದನ್ನ ಅವರು ಮಾಡ್ಕೋತಾ ಬಂದಿದ್ದಾರೆ. ಆ ಒಂದು ಮಹಿಳಾ ಸಂಘಟನೆ ಈ ರೀತಿಯಾದಂಥ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವಂಥದ್ದು ನಿಜವಾಗ್ಲೂ ತುಂಬಾ ಒಂದು ಒಳ್ಳೆಯ ಕೆಲಸ. ಸಮಾಜದಲ್ಲಿ ಈ ರೀತಿಯಾದಂಥ ಕೆಲಸಗಳಾದಾಗ ಮಾತ್ರನೇ ಸಂಘಟನೆಗೂ ಕೂಡ ಸಂಘಕ್ಕೂ ಕೂಡ ಗೌರವ ಬರುವಂಥದ್ದು. ಅದರಿಂದ ಅವರಿಗೆ ನಾನು ಅಭಿನಂದನೆ ಹೇಳ್ತೇನೆ. ಮತ್ತು ಅನೇಕರಿಗೆ ಇವತ್ತು ಆ, ನಮಗೆ ಆ, ಕಣ್ಣಿನ ಒಂದು ವಿಷಯ ಬಂದಾಗ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಾರೆ. ಅದು ಸ್ವಲ್ಪ ನಮಗೆ ಐಸೈಟ್ ಕಡಿಮೆ ಆದಾಗಲೇ ನಾವು ಅದಕ್ಕೆ ಸ್ಪೆಕ್ಸ್ ಹಾಕೋಬೇಕು. ಇಲ್ಲ ಅಂದ್ರೆ ಮತ್ತೆ ಅದು ಪೊರೆ ತೆಗಿಯುವಂಥದ್ದು ಆ ರೀತಿ ಒಂದು ಲೆವೆಲ್ಗೆ ಹೋಗ್ಬಿಡುತ್ತೆ. ಅದಾಗಬಾರ್ದು ಅಂತ ಹೇಳಿ ಇವತ್ತು ಮುಂಜಾಗ್ರತೆಯಿಂದ ಅನೇಕರಿಗೆ ಈಗ ಟ್ರೀಟ್ಮೆಂಟ್ ಕೊಡಿಸುವಂಥದ್ದು ಮತ್ತೆ ಕ್ಯಾಟ್ರಾಕ್ಟ್ ಟ್ರೀಟ್ಮೆಂಟ್ ಕೊಡಿಸುವಂಥದ್ದು ಕೂಡ ಇವತ್ತು ಅವ್ರು ಮಾಡ್ತಾ ಇದ್ದಾರೆ. ಅವ್ರಿಗೆ ಅಭಿನಂದನೆ ಹೇಳ್ತೇನೆ. ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಕಡೆಯಿಂದ ಶುಭವನ್ನ ಕೊಡ್ತೇನೆ. ಅನೇಕ ಆ ಬಡವರು ಯಾರಿದ್ದಾರೆ ಇಲ್ಲಿ ಕೋಡಿಚಿಕ್ಕನಹಳ್ಳಿ ಭಾಗದಲ್ಲಿ, ಅವ್ರಿಗೆ ಇದರಿಂದ ತುಂಬಾ ಉಪಯೋಗ.
ಈ ದಿನ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನಮ್ಮ ಬಿಳೇಕಳ್ಳಿ ಗ್ರಾಮದಲ್ಲಿ ಸಮೃದ್ಧಿ ಸುರಕ್ಷಾ ವುಮೆನ್ ವೆಲ್ಫೇರ್ ಅಸೋಸಿಯೇಷನ್ ಅವರು ಕಳೆದ ಹಲವಾರು ವರ್ಷಗಳಿಂದ ಹಲವಾರು ಸಮಾಜಮುಖಿ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಕೂಡ ವಿಶೇಷವಾಗಿ ಕೋಡಿಚಿಕ್ಕನಹಳ್ಳಿ ಗ್ರಾಮದಲ್ಲಿ ಸಾರ್ವಜನಿಕರಿಗಾಗಿ ಉಚಿತವಾಗಿ ನೇತ್ರ ತಪಾಸಣೆ ಮತ್ತು ಉಚಿತವಾಗಿ ಪೊರೆ ಶಸ್ತ್ರಚಿಕಿತ್ಸಾವನ್ನ ಶಿಬಿರವನ್ನ ಇಲ್ಲಿ ಆಯೋಜನೆ ಮಾಡಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಈ ಭಾಗದ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಸತೀಶ್ ರೆಡ್ಡಿ ಅವರು ಚಾಲನೆ ನೀಡಿದರು. ಆ ನಿಟ್ಟಿನಲ್ಲಿ ಈ ಭಾಗದ ಸ್ಥಳೀಯರು ಕೂಡ ನಮ್ಮ ಪೊಲೀಸ್ ರಾಮಣ್ಣವ್ರು ಇರ್ಬೋದು, ಮತ್ತೆ ನಮ್ಮ ಆ, ಮುನಿಯಂಕಟಪ್ಪ ಅವರು ಇರ್ಬೋದು, ಮತ್ತೆ ನಾಗೇಂದ್ರ ಅವರು, ಗಜೇಂದ್ರ ಅವರು, ಮುನ್ಯಾಗಪ್ಪ ಅವರು, ಇವರೆಲ್ಲರೂ ಕೂಡ ಈ ಒಂದು ಮಹಿಳಾ ಸಂಘದ ಎಲ್ರಿಗೂ ಕೂಡ ಅಭಿನಂದನೆ ಸಲ್ಲಿಸಿದ್ದಾರೆ. ನಾನಾದ್ರೂ ಈ ಮಹಿಳಾ ಸಂಘದ ಅಧ್ಯಕ್ಷರಾದಂಥ ಲಲಿತಾರಾಜ್ ಅವರು, ಪ್ರಧಾನ ಕಾರ್ಯದರ್ಶಿಗಳಾದಂಥ ಉಮಾ ರವಿಶಂಕರ್ ಅವರು, ಮತ್ತೆ ಪದಾಧಿಕಾರಿಗಳಾದ ಕೋಕಿಲ ಅವರು ಇರ್ಬೋದು, ಇವರೆಲ್ಲರೂ ಕೂಡ ಸಮಾಜಕ್ಕೆ ನಮ್ಮದೇ ಆದ ಕೊಡುಗೆಯನ್ನು ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಮಹಿಳೆಯರಿಗೆ ವಿಶೇಷವಾಗಿ ನಮಗೆ ನಲವತ್ತು ವರ್ಷ ದಾಟಿದ ಮೇಲೆ ಪ್ರತಿಯೊಬ್ಬರಿಗೂ ಕೂಡ ಕಣ್ಣಿನ ಒಂದು ಸಮಸ್ಯೆ ಇದೆ. ಇವತ್ತಿನ ಯಾಂತ್ರಿಕ ಯುಗದಲ್ಲಿ ನಾವೆಲ್ಲರೂ ಕೂಡ ಈ ಫೇಸ್ಬುಕ್, ವಾಟ್ಸಪ್, ಮೊಬೈಲ್ನಲ್ಲಿ ನಾವು ಅದನ್ನ ತೊಡಗಿಸ್ಕೊಂಡು ಈ ಮೊಬೈಲ್ನಲ್ಲಿ ಇರ್ತಕ್ಕಂಥ ಶಾಕಿರಣಗಳಿಂದ ನಮ್ಮೆಲ್ಲ ಕಣ್ಣಿಗೆ ಹಲವಾರು ಸಮಸ್ಯೆಗಳನ್ನು ಆಗ್ತದೆ. ಇವತ್ತು ನಾವು ಖಾಸಗಿ ಆಸ್ಪತ್ರೆಗಳಿಗೆ ಹೋಗ್ಬೇಕಂದ್ರೆ ಒಂದು ಸಣ್ಣ ಪರೀಕ್ಷೆಯನ್ನು ಮಾಡ್ಕೋಬೇಕಂದ್ರೆ ದಿನಗಟ್ಟಲೆ ಕಾಯ್ಬೇಕು ದೊಡ್ಡ ಹಾಸ್ಪಿಟ್ಲಲ್ಲಿ. ಇವತ್ತು ಮಹಿಳೆಯರೆಲ್ಲ ಒಗ್ಗೂಡ್ಕೊಂಡು ಇಂತಹ ಗ್ರಾಮಾಂತರ ಪ್ರದೇಶದಲ್ಲಿ ಇರ್ಬೋದು ಅಥವಾ ನಗರ ಪ್ರದೇಶದಲ್ಲಿ ಇರ್ಬೋದು, ಆರೋಗ್ಯ ಯಾರೇ ಆಗ್ಲಿ, ಶ್ರೀಮಂತ ಆಗ್ಬೋದು, ಬಡವ ಆಗ್ಬೋದು, ಅಥವಾ ದೊಡ್ಡ ಮನೆ ಇರ್ಬೋದು, ಚಿಕ್ಕ ಮನೆ ಇರ್ಬೋದು, ಎಲ್ಲರಿಗೂ ಕೂಡ ಕಾಡ್ತದೆ. ಅಂತೆಲ್ರಿಗೂ ಕೂಡ ಇವತ್ತು ಇವರೆಲ್ಲ ಮಹಿಳೆಯರು ಒಗ್ಗೂಡಿಕೊಂಡು ಉಚಿತವಾಗಿ ಕಣ್ಣಿಗೆ ಸಂಬಂಧಪಟ್ಟ ಒಂದು ಇವತ್ತು ಎರಡನೇ ವರ್ಷ, ಹೋದ್ ಸಾರಿ ಬಿಳೆಕಳ್ಳಿಯಲ್ಲಿ ಮಾಡಿದ್ರು, ಸಾವಿರಾರು ಜನ ಭಾಗವಹಿಸಿದ್ರು, ಅದರಲ್ಲಿ ನೂರಾರು ಜನಕ್ಕೆ ಆಪರೇಷನ್ ಆಗಿತ್ತು, ಮತ್ತೆ ಉಚಿತವಾಗಿ ಕನ್ನಡಕಗಳನ್ನು ಕೂಡ ವಿತರಣೆ ಮಾಡಿದ್ರು. ಇವತ್ತು ಕೂಡ ಇವತ್ತು ಉಚಿತವಾಗಿ ಅವರಿಗೆ ಆಪರೇಷನ್ ಮಾಡಿಸ್ತಕ್ಕಂಥದ್ದು, ಉಚಿತವಾಗಿ ಕನ್ನಡಕಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ. ಇವತ್ತು ಸರ್ಕಾರಗಳು ಕೂಡ ಮಾಡ್ತಾ ಇದೆ. ಆದರೆ ಇತ್ತಿನ ಬೆಳೀತಕ್ಕಂಥ ಅತಿ ವೇಗದ ಜನಸಂಖ್ಯೆಗೆ ಸರ್ಕಾರ ಮಾಡೋದ್ರ ಜೊತೆಗೆ ಇಂತಲೂ ಕೂಡ ಇಂಥ ಕೆಲಸವನ್ನ ಮಾಡಿದಾಗ ಸಮಾಜದಲ್ಲಿರ್ತಕ್ಕಂಥ ಅಶಕ್ತರಿಗೆ ಶಕ್ತಿಯನ್ನ ತುಂಬಿದಂತ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಏನು ವೆಲ್ಫೇರ್ ಅಸೋಸಿಯೇಷನ್ ಮಹಿಳಾ ಸಂಘದ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸಬೇಕು. ಯಾಕಂತ ಹೇಳಿದ್ರೆ ಇವತ್ತು ಭಾನುವಾರ ಎಲ್ಲರೂ ಕೂಡ ಭಾನುವಾರ ಏನ್ ಮಾಡ್ತಾರೆ ಅಂದ್ರೆ ವಿಶೇಷವಾಗಿ ಏನೋ ಮಾಡ್ಕೊಂಡು ಅಡಿಗೆ ಮಾಡ್ಕೊಂಡು ಜೀವನವನ್ನು ಮಾಡ್ತಾ ಇದಾರೆ. ಆದ್ರೆ ಈ ಭಾಗದ ಮಹಿಳೆಯರು ನಾವು ಹುಟ್ಟಿದ್ದೀವಿ, ಈ ಸಮಾಜದಲ್ಲಿ ಬಹಳಷ್ಟು ನಾವು ಪ- ಪಡ್ಕೊಂಡಿದೀವಿ. ಹಾಗಾಗಿ ಸಮಾಜಕ್ಕೆ ಬ್ಯಾಕ್ ಟು ಸೊಸೈಟಿ, ಸೊಸೈಟಿಗೆ ನಾವೇನಾದ್ರೂ ಕೊಡ್ಬೇಕು ಅಂತ ನಿಟ್ಟಿನಲ್ಲಿ ಇವತ್ತು ಈ ಭಾಗದ ಜನರಿಗೆ ವಿಶೇಷವಾಗಿ ಅವರಿಗೆ ಆರೋಗ್ಯವನ್ನ ಕೊಡ್ತಕ್ಕಂಥ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ. ಹಾಗಾಗಿ ಇನ್ನೂ ಹೆಚ್ಚು ಹೆಚ್ಚು ಈ ಮಹಿಳಾ ಸಂಘಟನೆ ಬೆಳೀಲಿ, ಮತ್ತೆ ಅವರಿಗೆ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳು, ಅಧಿಕಾರಿಗಳಿಂದ ಅವರಿಗೆ ಪ್ರೋತ್ಸಾಹವನ್ನು ನೀಡಲಿ. ನಮ್ಮ ಚಿನ್ಮಯ ಸೇವಾ ಸಂಸ್ಥೆಯ ನಾವು ಸದಾ ಅವರ ಬೆನ್ನೊಟ್ಟಿಗೆ ಇರ್ತೇವೆ ಅಂತಕ್ಕಂಥ ಸಂದರ್ಭ ಹೇಳ್ತಾ ಮತ್ತೊಮ್ಮೆ ಈ ಒಂದು ಸಂಘಟನೆ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ ನಿಮ್ಮ ಸಮಾಜಮುಖಿ ಕೆಲಸಕ್ಕೆ ನಮ್ಮ ಕೃತಜ್ಞತೆ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ನೀಡಿ ಹೋಗಿದ್ದಾರೆ. ಅದೇ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರವನ್ನು ನೀಡಿದಂತ ಈ ಸ್ಥಳೀಯ ಮುಖಂಡರಿಗೆ ನಮ್ಮೆಲ್ಲ ಈ ಸಂಘದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಎಲ್ಲರೂ ಕೂಡ ಅವರಿಗೆ ವಂದನೆಗಳನ್ನು ಸಲ್ಲಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಈ ಎಸ್ ಡಿ ಎಂ ಸಿ ಶಾಲೆಯ ಗೌರವ ಅಧ್ಯಕ್ಷರಾದಂತ ಪೊಲೀಸ್ ರಾಮಣ್ಣವರಿಗೆ ಈ ಸಂಸ್ಥೆ ಪರವಾಗಿ, ಈ ಕಾರ್ಯಕ್ರಮದ ಸಂಘಟಕರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಮತ್ತೋರ್ವರು ಮಾಜಿ ಎಸ್ ಡಿ ಹೃತ್ಪೂರ್ವಕವಾದ ವಂದನೆಗಳನ್ನು.
ಲಾಸ್ಟ್ ಗಜೇಂದ್ರ ವೆಂಕಟ ಗಜೇಂದ್ರ ಇದು
ಹ್ಮ್ ಬರ್ಕೊಂಡಿದ್ದೀನಿ.
ಗಜೇಂದ್ರ ಕೆ ಬಿ.
ಎಸ್ ವಿ ಆರ್ಕೇಡ್ ನ ಡೆವಲಪರ್ಸ್ ನ ರಶಾಣಿ ಅವರಿಗೂ ಕೂಡ, ಈ ಸುನೀಲ್ ಕುಮಾರ್ ಅವ್ರಿಗೂ ಕೂಡ ಈ ಎಲ್ಲ
V M Bhat V M Bhat.
ಬರ್ಬೇಕಂತ ಹೋಗ್ತಾ ಇದ್ದಾರೆ.
ಯಾರು
ಗಜೇಂದ್ರ.
ಈಗ ನಮ್ಮೆಲ್ಲ ಸರಿ.
ಗಜೇಂದ್ರ.
ಅದೇ ರೀತಿಯಾಗಿ ಎಸ್ ವಿ I ಲೇಔಟ್ನ ಗಜೇಂದ್ರ ಗಜೇಂದ್ರ ಅವರು, ವೆಂಕಟೇಶ್ ಗಜೇಂದ್ರ ಅವರು ಕೂಡ ಆಗಮಿಸಬೇಕು. ಅಭಿನಂದನೆ ಸಲ್ಲಿಸ್ತಾ, ಈ ಒಂದು ಯಶಸ್ವಿಯಾಗಿ ಜನರ ಆರೋಗ್ಯಕ್ಕಾಗಿ ಶ್ರಮಿಸ್ತಕ್ಕಂಥ ಈ ಒಂದು ಆ, ಏನು ವೆಲ್ಫೇರ್ ಅಸೋಸಿಯೇಷನ್ಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ.
ವಿಜೇತರಾದ ಶ್ರೀಮಾನ್ ಚಿನ್ನಪ್ಪ ಚಿಕ್ಕ ಅವರಿಗೆ ನಮ್ಮ ಕಡೆಯಿಂದ ಒಂದು ಚಿಕ್ಕ ಸನ್ಮಾನ.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇಲ್ಲಿ ಕೋಡಿ ಚಿಕ್ಕನಹಳ್ಳಿ ಭಾಗದಲ್ಲಿ ಈ ಸಮೃದ್ಧಿ ಸುರಕ್ಷಾ ವುಮೆನ್ಸ್ ವೆಲ್ಫೇರ್ ಅಸೋಸಿಯೇಷನ್ಸ್ ಕಡೆಯಿಂದ ನಮ್ಮ ಎಲ್ಲರಿಗೂ ಅನುಕೂಲವಾಗಲಿ. ಈ ಕಣ್ಣು ತಪಾಸಣೆ ಮನುಷ್ಯನಿಗೆ ಪ್ರಮುಖವಾಗಿ ಈ ಕಣ್ಣು ತಪಾಸಣೆಯಿಂದ ತುಂಬಾ ಅನುಕೂಲವಾಗುತ್ತೆ. ಅದು ಇದರಿಂದ ಈ ಅಸೋಸಿಯೇಷನ್ಸ್ ಅವರು, ಮಹಿಳಾ ಅಸೋಸಿಯೇಷನ್ಸ್ ಅವರು ತುಂಬಾ ಶ್ರಮ ಪಟ್ಟು ಇಲ್ಲಿ ಒಂದು ಈ ಭಾಗದಲ್ಲಿ ಒಂದು ಕಾರ್ಯಕ್ರಮ ನಡೆಸಬೇಕು ಅಂತ ನಮ್ಮ ಈ ಕೋಡಿ ಚಿಕ್ಕನಹಳ್ಳಿ ಭಾಗದ ಮುಖಂಡರಿಂದ ನಮ್ಮ ರಾಮಣ್ಣವರು, ಮುನಿವೆಂಕಟಪ್ಪನವರು, ನಮ್ಮ ಲಕ್ಷ್ಮಯ್ಯನವರು, ಪಾಪಣ್ಣವರು ಇವರೆಲ್ಲನೂ ಮಾತಾಡಿ ಇಲ್ಲಿ ಒಂದು ಕಾರ್ಯಕ್ರಮ ನಡೆಸೋಣ ಅಂತೇಳಿ ನಡೆಸಿ ಅವರೆಲ್ಲ ಸಹಕಾರ ಕೊಟ್ಟು ಇಲ್ಲಿ ನಮ್ಮ ಈ ಕಾರ್ಯಕ್ರಮಕ್ಕೆ ಈ ಕ್ಷೇತ್ರದ ಅಭಿವೃದ್ಧಿ ಹರಿಕಾರರಾದ ಶಾಸಕರಾದ ಸ- ಸನ್ಮಾನ್ಯ ಸತೀಶ್ ರೆಡ್ಡಿ ಅವರು ಆಗಮಿಸಿ ಈ ಶಾ ಈ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಬೀಳ್ಕೊಟ್ಟಿದ್ದಾರೆ. ಆ ಇದರಿಂದ ಈ ಕಾರ್ಯಕ್ರಮ ಈ ಒಳ್ಳೆ ಅನುಕೂಲಕರವಾಗಿರ್ಲಿ ಅಂತೇಳಿ ನಾವು ಆಶಿಸ್ತೇವೆ.
ಏನು ವೆಲ್ಫೇರ್ ಅಸೋಸಿಯೇಷನ್ ಅವರು ಹಲವಾರು ಸಮಾಜ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರು ಮಾಡ್ತಕ್ಕಂಥ ಕೆಲಸಗಳಿಗೆ ಆಶಾಭಾವನೆ ಉಳಿಸುತ್ತಾ ಅವೆಲ್ಲರೂ ಕೂಡ ಒಂದು ಸಂಘಟನೆಗೆ.
ನಮ್ದು ಸಮೃದ್ಧಿ ಸುರಕ್ಷಾ ವತಿಯಿಂದ ಎಲ್ಲ ವುಮೆನ್ಸ್ ವೆಲ್ಫೇರ್ ಅಸೋಸಿಯೇಷನ್ ಕಡೆಯಿಂದ ನಾವು ಉಚಿತವಾಗಿ ನೇತ್ರ ತಪಾಸಣೆ ಮಾಡ್ತಾ ಇದ್ದೀವಿ. ಸತತವಾಗಿ ಇದು ಎರಡನೇ ಬಾರಿ ನಾರಾಯಣ ನೇತ್ರಾಲಯ ಜೊತೆಗೂಡಿ ನಾವು ಮಾಡ್ತಾ ಇದ್ದೀವಿ. ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ನಾವೆಲ್ಲ ಸೇರಿ ಎಲ್ಲ ಪ್ರತಿ ವರ್ಷ ಇದು ಮಾಡ್ತಾ ಇದ್ದೀವಿ. ಹಿಂಗೆ ಮ- ಮುಂದುವರ್ಸ್ಕೊಂಡು ಹೋಗ್ತೀವಿ.
ಇವತ್ತು ಗೆಸ್ಟ್ ಆಗಿ ಯಾರ್ಯಾರು ಬಂದಿದ್ರು?
ಎಂ ಎಲ್ ಎ ಸತೀಶ್ ರೆಡ್ಡಿ ಅವ್ರು ಬಂದಿದ್ರು. ಈ ವರ್ಷ ಹಮ್ಮಿಕೊಂಡಾಗ ನಮ್ ಜೊತೆ ಆಶಾ ಕಾರ್ಯಕರ್ತೆಯರು ಬಂದು ಭಾಗವಹಿಸಿ ನಮ್ಮ ಜೊತೆ ಈ ತರ ಸಹ ಪ್ರೋತ್ಸಾಹ ಕೊಡ್ತಾರೆ ಎಲ್ಲಾರುನು. ಆಮೇಲೆ ನಮ್ಮ ಪ್ರತಿ ವರ್ಷ ಈ ತರ ನಾವು ಪ್ರೋಗ್ರಾಮ್ ಮಾಡಕ್ಕೆ ನಮ್ಗೆ ಸ್ಫೂರ್ತಿ ಚಿನ್ನಪ್ಪ ಚಿಕ್ಕಾಗಡೆ ಅವರು. ಅವರು ನಾವು ಈ ತರ ಎಲ್ಲ ಸೇರ್ಕೊಂಡು ಹಿಂಗೆ ಚೆನ್ನಾಗಿ ಪ್ರತಿ ವರ್ಷ ಮಾಡ್ತಾ ಇದೀವಿ. ಸಹಕಾರ ಎಲ್ಲದಕ್ಕೂ ನಮ್ಗೆ ಸಹಕಾರ ಕೊಡ್ತಾ ಇದ್ದಾರೆ.
ಉತ್ಸವ ಪ್ರಯುಕ್ತ ನಾವು ಸಮೃದ್ಧಿ ಸುರಕ್ಷಾ ವತಿಯಿಂದ ಆ, ಉಚಿತ ಕಣ್ಣಿನ ತಪಾಸಣೆ ಹಾಗೂ ಶಸ್ತ್ರ ಸಿ- ಚಿಕಿತ್ಸೆಯನ್ನು ಆ, ಇಲ್ಲಿನ ಜ ಜನತೆಗೆ, ಈ ಏರಿಯಾ ಜನತೆಗೆ ಉಚಿತವಾಗಿ ಎಲ್ಲ ಇದ್ ಮಾಡ್ಬೇಕು, ಅವ್ರಿಗೆ ನೀಡ್ಬೇಕು ಅಂತ ಅನ್- ಎಲ್ಲ ಹಮ್ಮಿಕೊಂಡಿದೀವಿ. ಸೊ ಇಲ್ಲಿನ ಈ ಮೇನ್ ಜಾಗದ ರಾಮಣ್ಣ, ಪೊಲೀಸ್ ರಾಮಣ್ಣ ಅವರು, ಆಮೇಲೆ ಇಲ್ಲಿ ಸತೀಶ್ ರೆಡ್ಡಿ ಅವರು, ಎಂ ಎಲ್ ಎ ಸತೀಶ್ ರೆಡ್ಡಿ ಅವರು ಎಲ್ಲರೂ ಬಂದು ನಮ್ಗೆ ಸಪೋರ್ಟ್ ಮಾಡಿ ಎಲ್ಲ.
ಉತ್ಸವ ಆ, ಅದಕ್ಕೋಸ್ಕರನೇ ನಾವು ಕಣ್ಣಿನ ತಪಾಸಣೆನ ಉಚಿತವಾಗಿ ಹಮ್ಮಿಕೊಂಡಿದ್ವಿ. ಅಂದ್ರೆ ಕ- ಸಮೃದ್ಧಿ ಸುರಕ್ಷಾ ವತಿಯಿಂದ ಹಮ್ಮಿಕೊಂಡಿದ್ವಿ. ಇವತ್ತು ಆಮ್, ಅಧ್ಯಕ್ಷರಾದ ನಂತರ ಅಧ್ಯಕ್ಷರಾದ ಲಲಿತಾ ಮತ್ತೆ ಉಮಾ, ನಾವೆಲ್ಲರೂ ಡೈರೆಕ್ಟರ್ಗಳು, ಸೊ ಎಲ್ಲರೂ ಸೇರಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಇವತ್ತು ಕಾರ್ಯಕ್ರಮಕ್ಕೆ ಆ, ಸತೀಶ್ ರೆಡ್ಡಿ ಅವರು, ಎಂ ಎಲ್ ಎ ಅವರು ಬಂದಿದ್ರು. ಮತ್ತೆ ಆ,
ಭಾಗದ ಮುಖಂಡರೆಲ್ಲರೂ.
ಆ, ಎಲ್ಲ ಬ- ಎಲ್ಲಾ ಮುಖಂಡರು, ಅಂದ್ರೆ ಈ ಈ ಏರಿಯಾದಲ್ಲಿರೋಂತ ಎಲ್ಲಾ ಮುಖಂಡರು ಆ, ಬಂದಿದ್ರು. ಪ್ರಶಸ್ತಿ ವಿಜೇತರಾದಂತಹ ಚಿನ್ನ ನಮ್ಗೆ ಸಹಾಯ ಸಹಾಯಕವಾಗಿ ನಿಂತ್ಕೊಂಡು ಕಾರ್ಯಕ್ರಮನ ಪರಿಪೂರ್ಣಗೊಳಿಸಿದ್ರು. ಮತ್ತೆ ಇವಾಗ ಶಸ್ತ್ರಚಿಕಿತ್ಸೆ ಮ- ಸಹ ಹಮ್ಮಿಕೊಂಡಿದ್ವಿ. ಮತ್ತೆ ಉಚಿತ ಸ್ಪೆಕ್ಸ್ ಅನ್ನು ಕೊಡೋದಕ್ಕೂ ಸಹ ನಾವು ಹಮ್ಮಿಕೊಂಡಿದ್ವಿ ನಮ್ಮ ಸಮೃದ್ಧಿ ಸುರಕ್ಷಾ ವತಿಯಿಂದ. ಅದನ್ನ ತ- ನವೆಂಬರ್ ನವೆಂಬರ್ ಮೂವತ್ತನೇ ತಾರೀಕು ಆ, ಮತ್ತೆ ಯಾರ್ಯಾರಿಗೆ ಅಂದ್ರೆ ಕನ್ನಡಕ ಅವಶ್ಯಕತೆ ಇದೆ ಅವ್ರಿಗೆಲ್ಲ ನಾವು ಮತ್ತೆ ಉಚಿತವಾಗಿ ನವೆಂಬರ್ ಮೂವತ್ತನೇ ತಾರೀಕು ನಮ್ ಕಡೆಯಿಂದ, ಅಂದ್ರೆ ಸಮೃದ್ಧಿ ಸುರಕ್ಷಾ ವತಿಯಿಂದ ಉಚಿತವಾಗಿ ಕೊಡ್ತಾ ಇದೀವಿ.
ನವೆಂಬರ್ ಮೂವತ್ತನೇ
ನನ್ನ ಹೆಸರು ಗೀತಾ ಅಂತ. ನಾವು ಸಮೃದ್ಧಿ ಸುರಕ್ಷಾ ವೆಲ್ಫೇರ್ ಅಸೋಸಿಯೇಷನ್ ಇಂದ ನಾವು ಉಚಿತವಾಗಿ ಕಣ್ಣಿನ ತಪಾಸಣೆ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಎಮ್ ಎಲ್ ಎ ಅವರಾದ ಸತೀಶ್ ರೆಡ್ಡಿ ಅವರು ಎಲ್ಲ ಆಗಮಿಸಿದ್ರು. ಮತ್ತು ಈ ಏರಿಯಾದ ಕೋಡಿ ಚಿಕ್ಕನಹಳ್ಳಿ ಮುಖಂಡರು ಎಲ್ಲರೂ ಬಂದಿದ್ರು.
ಓಕೆ.